ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಈ ಗೊಜ್ಜಿದ್ರೆ ಅನ್ನ ಖಾಲಿ ಆಗೋದು ಗೊತ್ತೇ ಆಗೋದಿಲ್ಲ. ಮಾವಿನಕಾಯಿ ಸೀಸನ್ನಲ್ಲಿ ಸಾಮಾನ್ಯವಾಗಿ ಹವ್ಯಕರ ಮನೆಗಳಲ್ಲಿ ಹೆಚ್ಚಾಗಿ ಮಾಡುವಂತಹ ಮಾವಿನಕಾಯಿ ಮಂದಣ ಗೊಜ್ಜು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಬಿಸಿ ಬಿಸಿ ಅನ್ನಕ್ಕೆ ಚೂರೇ ಚೂರು ಗೊಜ್ಜು ಹಾಕ್ಕೊಂಡು ಅದ್ರ ಮೇಲೆ ತೆಂಗಿನೆಣ್ಣೆ ಹಾಕ್ಕೊಂಡು ಊಟ ಮಾಡ್ತಾ ಇದ್ದರೆ ಊಟದ ರುಚಿನೇ ಬೇರೆ. ಉಪ್ಪು ಹುಳಿ ಖಾರ ಎಲ್ಲ ಯಾರಿಗೆಲ್ಲ ಇಷ್ಟ ಆಗುತ್ತೆ ನೋಡಿ, ಅಂಥವರಿಗೆ ಖಂಡಿತ ಈ ಗೊಜ್ಜು ಇಷ್ಟ ಆಗುತ್ತೆ. ಸುಲಭದ ಈ ಮಾವಿನಕಾಯಿ ಮಂದಣ ಗೊಜ್ಜು ಮಾಡೋದು ಹೇಗೆ ನೋಡೋಣ ಬನ್ನಿ. ಇದಕ್ಕೆ 2 ಹುಳಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಆದಷ್ಟು ಹುಳಿ ಮಾವಿನಕಾಯಿ ಮತ್ತು ಒಳ್ಳೆ ಪರಿಮಳದ ಮಾವಿನಕಾಯಿನ ತೊಗೊಳ್ಳಿ. ಮಾವಿನಕಾಯಲ್ಲಿ ಒಳ್ಳೆ ಪರಿಮಳ ಅಥವಾ ಘಮ ಇದ್ದರೆ ಗೊಜ್ಜು ತುಂಬ ಚೆನ್ನಾಗಾಗತ್ತೆ. ಹಾಗಾಗಿ ಗೊರಟುವಾಗಿರುವಂತಹ ಬಲುತ್ತಿರುವಂತಹ 2 ಮಾವಿನಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ಮುಳುಗೋಷ್ಟು ನೀರನ್ನು ಹಾಕಿಬಿಟ್ಟು ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ಇದನ್ನು ಬೇಯಿಸ್ಕೋಬೇಕು. ಬೇಗ ಆಗಬೇಕು ಅಂತಾದರೆ ನೀವು ಕುಕ್ಕರ್ನಲ್ಲಿ ಸಹ ಬೇಯಿಸ್ಕೊಳ್ಬಹುದು. ನಾವಿಲ್ಲಾಂದರೆ ಉಪ್ಪಿನಲ್ಲಿ ಹಾಕಿಟ್ಟಂತಹ ಮಾವಿನಕಾಯಿ ಏನು ವರ್ಷಗಟ್ಟಲೆ ಶೇಖರಿಸಿಡ್ತೀವಲ್ಲ ಮಾವಿನಕಾಯಿ, ಅದರಲ್ಲಿ ಸಹ ಈ ಗೊಜ್ಜನ್ನು ಮಾಡ್ಕೊಳ್ಬೋದು. ಆಲ್ರೆಡಿ ನಾನು ಮಾವಿನಕಾಯಿನ ಉಪ್ಪಲ್ಲಿ ಹೇಗೆ ಶೇಖರಿಸಿಡೋದು ಅಂತ ತೋರಿಸಿದ್ದೇನೆ. ಆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಚೆಕ್ ಮಾಡ್ಕೊಳ್ಬೋದು. ಮಾವಿನಕಾಯಿ ಮೆದುವಾಗಿ ಚೆನ್ನಾಗಿ ಬೇಯಬೇಕು, ನಮಗೆ ಕೈನಲ್ಲಿ ಕಿವುಚ್ಲಿಕ್ಕೆ ಆಗಬೇಕು, ಆ ಹದದಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಹಸಿರೆಲ್ಲ ಹೋಗಿ ಮೆದುವಾಗಿ ಬೆಂದಿದೆ. ಇದು ಬೇಯಿಸಿರೋಂತಹ ನೀರನ್ನು ದಂಡ ಮಾಡೋದು ಬೇಡ, ಗೊಜ್ಜು ಮಾಡೋದಕ್ಕೆ ನಾವು ಯೂಸ್ ಮಾಡೋಣ. ಇದು ಬಿಸಿ ಆರದ ಮೇಲೆ ಇದರ ತೊಟ್ಟಿನ ಭಾಗವನ್ನು ಕಟ್ ಮಾಡಿ ಕೈನಿಂದ ಅದರ ಸಿಪ್ಪೆಯನ್ನು ಬೇರ್ಪಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಸಿಪ್ಪೆ ದಪ್ಪ ಇರುವಂತಹ ಮಾವಿನಕಾಯಿ ತೊಗೊಂಡ್ರೆ ಅಂದರೆ ಅದರಲ್ಲಿ ಗುಳ ಅಥವಾ ಪಲ್ಪ್ ತುಂಬ ಜಾಸ್ತಿ ಸಿಗತ್ತೆ, ಗೊಜ್ಜು ಸಹ ತುಂಬಾ ಚೆನ್ನಾಗಾಗತ್ತೆ. ಗೊರಟಲ್ಲಿರುವಂತಹ ಪಲ್ಪನ್ನು ಸಹ ನಾನು ಸ್ವಲ್ಪ ನೀರು ಅಂದರೆ ಬೇಯಿಸಿದಂತಹ ಮಾವಿನಕಾಯಿ ಬೇಯಿಸಿದಂತಹ ನೀರೇನಿದೆ ಅದನ್ನೇ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕಿವುಚ್ಕೊಂಡು ಅದರ ರಸವನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಇವಾಗ ಸಿಪ್ಪೆಗೂ ಸಹ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಕಿವುಚಿ ಅದರಲ್ಲಿರುವಂತಹ ಪಲ್ಪನ್ನು ತೆಗಿತಾ ಇದ್ದೇನೆ. ಸಿಪ್ಪೆ ಹಾಕೋದು ಬೇಡ, ಕೆಲವೊಂದು ಮಾವಿನಕಾಯಿಯ ಸಿಪ್ಪೆ ಕಹಿ ಬಂದುಬಿಡುತ್ತೆ, ಹಾಗಾಗಿ ಇದಕ್ಕೆ ಸಿಪ್ಪೆ ಯೂಸ್ ಮಾಡೋದು ಬೇಡ. ಗೊರಟಿನ ಸಮೇತವಾಗಿ ಕೆಲವ್ರ ಮನೇಲಿ ಗೊಜ್ಜು ಮಾಡ್ತಾರೆ, ಇಷ್ಟ ಆಗುತ್ತೆ ಅಂತಂದರೆ ಮಾಡ್ಕೊಳ್ಬೋದು. ಇವಾಗ ಮಾವಿನಕಾಯಿ ಪಲ್ಪ್ ಏನಿದೆ ಅದು ತಯಾರಾಗಿದೆ. ಇವಾಗ ಇದಕ್ಕೊಂದು ಸಣ್ಣ ಮಸಾಲೆಯನ್ನು ಮಾಡ್ಕೊಳ್ಳೋಣ. ನಾನೊಂದು ಕುಟಾಣಿಗೆ ಒಂದು 5-6 ಎಸಳಿನಷ್ಟು ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ಬೆಳ್ಳುಳ್ಳಿ ಕಂಪ್ಲೀಟ್ಲಿ ಆಪ್ಷನಲ್, ಬೆಳ್ಳುಳ್ಳಿ ಬೇಡ ಅಂತಾದರೆ ನೀವು ಒಗ್ಗರಣೆಗೆ ಹಿಂಗೆ ಹಾಕ್ಕೋಬೋದು. ಕಾರ್ಯಕ್ರಮದಲ್ಲಿ ಸಮಾರಂಭಗಳಲ್ಲಿ ಮಾಡುವಾಗ ಇಲ್ಲೂ ನಮ್ಮ ಮನೆಗಳಲ್ಲೂ ಸಹ ಬೆಳ್ಳುಳ್ಳಿ ಹಾಕೋದಿಲ್ಲ. ಮನೆ ಮಟ್ಟಿಗೆ ಮಾಡುವಾಗ ನಾವು ಬೆಳ್ಳುಳ್ಳಿಯನ್ನು ಹಾಕ್ತೇವೆ ಈ ಗೊಜ್ಜಿಗೆ. ಇದಕ್ಕೆ ಗಾಂಧಾರಿ ಮೆಣಸು, ಸೂಜಿ ಮೆಣಸು ಅಥವಾ ಸಣ್ಣ ಮೆಣಸು ಅಂತ ಹೇಳಿ ಕರೀತಾರಲ್ಲ, ಆ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದು ತುಂಬ ಖಾರ ಇರುತ್ತೆ ಮತ್ತು ಇದು ಆರೋಗ್ಯಕ್ಕೂ ಒಳ್ಳೆಯದು, ಗ್ಯಾಸ್ಟ್ರಿಕ್ ಎಲ್ಲ ಆಗಲ್ಲ ಅಂತ ಹೇಳ್ತಾರೆ.
ಇದಿದ್ದರೆ ಇದನ್ನೇ ಹಾಕ್ಕೊಳ್ಳಿ. ಇದು ಒಣಗಿದ್ದಾದರೆ ನಿಮಗೆ ಮಂಗಳೂರು ಸ್ಟೋರಲ್ಲಿ ಸಿಗುತ್ತೆ. ಇಲ್ಲ ಅಂದರೆ ಖಾರದ ಯಾವುದೇ ಹಸಿಮೆಣಸನ್ನು ನೀವು ತೊಗೊಳ್ಬೋದು. ಕುಟಾಣಿಯಲ್ಲಿ ಜಜ್ಜಿ ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೇನೆ. ಬಾಣಲೆಗೆ 2 ದೊಡ್ಡ ಚಮಚದಷ್ಟು ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಈ ಗೊಜ್ಜಿಗೆ. ಸಾಸಿವೆ ನಂತರ ಉದ್ದಿನಬೇಳೆ ಹಾಕಿ, ಉದ್ದಿನಬೇಳೆ ಬಣ್ಣ ಸ್ವಲ್ಪ ಬದಲಾದ ಮೇಲೆ ರುಬ್ಬಿರುವಂತಹ ಹಸಿಮೆಣಸು ಬೆಳ್ಳುಳ್ಳಿ ಮಿಶ್ರಣ ಏನಿದೆ ಅದನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಅದರದ್ದೆಲ್ಲ ಹಸಿ ವಾಸನೆ ಹೋಗಬೇಕು. ನಾವು ಹಸಿದಾಗೆ ಜಜ್ಕೊಂಡಿದ್ದೀವಲ್ಲ, ಹಾಗಾಗಿ ನಾನು ಆಗಲೇ ಹೇಳಿದ ಹಾಗೆ ಖಾರ, ಹುಳಿ ಮತ್ತು ಉಪ್ಪು ಎಲ್ಲ ಹದವಾಗಿದ್ರೇ ಇದು ಚೆನ್ನಾಗಾಗೋದು. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಗೊಜ್ಜಿಗೆ ನಾವು ಸಾಮಾನ್ಯವಾಗಿ ಯೂಸ್ ಮಾಡೋದು ತೆಂಗಿನೆಣ್ಣೆ, ತುಂಬ ಚೆನ್ನಾಗಾಗತ್ತೆ. ತೆಂಗಿನೆಣ್ಣೆ ತಿಂದೇ ಇರೋರು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಹಾಕ್ಕೊಳ್ಬೋದು. ಇವಾಗ ಮಾವಿನಕಾಯಿ ಪಲ್ಪ್ ಏನು ತೆಗೆದಿಟ್ಕೊಂಡಿದ್ದೀವಲ್ಲ ಅದನ್ನು ಸೇರಿಸ್ಬಿಟ್ಟು ಸ್ವಲ್ಪ ಗಟ್ಟಿಯಾಗಬೇಕು. ಹೆಸರೇ ಹೇಳೋ ಹಾಗೆ ಮಂದಣ ಗೊಜ್ಜು ಅಂದರೆ ಮಂದವಾಗಿರಬೇಕು. ಅಲ್ಲಿ ತನಕ ಕುದಿಸಿಟ್ಕೊಳ್ಳಿ. ನಂತರ ರುಚಿ ನೋಡಿಕೊಂಡು ಬೇಕಿದ್ದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಖಾರ ಕಡಿಮೆ ಆದರೆ ಅಚ್ಚ ಖಾರದ ಪುಡಿ ಬೇಕಾದ್ರೂ ನೀವು ಸೇರಿಸ್ಕೊಳ್ಬೋದು. ಚೆನ್ನಾಗಿ ಕುದಿಸಿಟ್ಕೊಂಡ್ರೆ 3-4 ದಿನ ಇದು ಹಾಳಾಗೋದಿಲ್ಲ. ಈ ಗೊಜ್ಜಿಗೆ ಸಾಮಾನ್ಯವಾಗಿ ಬೆಲ್ಲ ಹಾಕಲ್ಲ, ಆದರೆ ಹುಳಿ ಇರುತ್ತಲ್ಲ, ಹುಳಿ ಬ್ಯಾಲೆನ್ಸ್ ಆಗಲಿಕ್ಕಾಗಿ ಒಂದು 3 ಚಮಚದಷ್ಟು ಬೆಲ್ಲ ಸೇರಿಸ್ತಾ ಇದ್ದೇನೆ. ಬೆಲ್ಲ ಜೋನಿ ಬೆಲ್ಲ ಹಾಕಿರೋದು. ತುಂಬ ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕ್ಕೊಳ್ಳೋದು ಬೇಡ, ರುಚಿಗಷ್ಟೇ ಬೆಲ್ಲವನ್ನು ಹಾಕ್ಕೊಂಡು ಸಾಕಾಗತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ ಇಟ್ಕೋಬೇಕು. ಫ್ರಿಜ್ನಲ್ಲಿ ಇಟ್ಕೊಂಡ್ರಂತೂ ಒಂದು 15 ದಿನ ಅಂತೂ ಖಂಡಿತ ಹಾಳಾಗೋದಿಲ್ಲ. ಇದನ್ನು ಬಿಸಿ ಬಿಸಿ ಅನ್ನಕ್ಕೆ, ರೊಟ್ಟಿ, ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನಂತೂ ಇದನ್ನು ಅನ್ನದೊಟ್ಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ರುಚಿಕರವಾಗಿರುವಂತಹ ಮಂದಣ ಗೊಜ್ಜು ತಯಾರಾಯಿತು. ನಾನಾಗಲೇ ಹೇಳ್ದ ಹಾಗೆ ಬಿಸಿ ಬಿಸಿ ಅನ್ನಕ್ಕೆ ಚೂರು ಚೂರೇ ಗೊಜ್ಜು ಹಾಕ್ಕೊಂಡು ಅದ್ರ ಮೇಲೆ ಒಂದು ಚಮಚ ತೆಂಗಿನೆಣ್ಣೆ ಹಾಕ್ಕೊಂಡು ಊಟ ಮಾಡ್ತಾ ಇದ್ದರೆ ಅನ್ನ ಖಾಲಿ ಆಗೋದೇ ಗೊತ್ತಾಗಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದ.